ಸರ್ ನಮಸ್ತೆ.
ನಮಸ್ತೆ.
ಸರ್, ಮೊನ್ನೆ ಸಾಗರದಲ್ಲಿ KDP ಸಭೆ ನಡೀತು. ಶಾಸಕರು ಅಧಿಕಾರಿಗಳಿಗೆ ಗ್ರಾಮಾಂತರ ಪ್ರದೇಶದಲ್ಲಿ ಭೂ ಒತ್ತುವರಿಯನ್ನು ತೆರವುಗೊಳಿಸಬೇಕು ಅನ್ನೋದ್ರ ಬಗ್ಗೆ ಆ ಥರ ಮಾತಾಡಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಈಗ ಈ ಸಾಗರ ತಾಲೂಕು ಶಿವಮೊಗ್ಗ ಜಿಲ್ಲೆ ಅಂದರೆ ಎಲ್ಲೋ ಒಂದು ಕಡೆ ರೈತರ ಪರವಾಗಿ ಹೋರಾಟ ಮಾಡಿ ಬಂದಂಥ ರಾಜಕಾರಣಿಗಳು ಇದ್ದಾರೆ, ರಾಜ್ಯದ ಮುಖ್ಯಮಂತ್ರಿಗಳು ಆದಂಥ ಇದ್ದಾರೆ, ನ್ಯಾಯ ಕೊಡಿಸಿದಂಥ ನಾಯಕರುಗಳು ಇದ್ದಾರೆ. ಕಾಗೋಡು ತಿಮ್ಮಪ್ಪನವ್ರು ಇರ್ಬೋದು, ಬಂಗಾರಪ್ಪನವ್ರು ಇರ್ಬೋದು, ಯಡಿಯೂರಪ್ಪನವ್ರು ಇರ್ಬೋದು, ಈ ರೀತಿ ನಾಯಕರುಗಳು, ಹಾಲಪ್ಪನವ್ರು ಇದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಬದಲಾದಂಥ ಸನ್ನಿವೇಶದಲ್ಲಿ ಪಾಪ 3 ಬಾರಿ ಶಾಸಕರಾದರು, ಎಲ್ಲವೂ 3 ಬಾರಿ ಶಾಸಕರಾದರೂ ಸಹ ಬದಲಾವಣೆ ಅಂತ ಸನ್ನಿವೇಶದಲ್ಲಿ ಯಾವುದೇ ಹೋರಾಟದಿಂದ ಅಭಿವೃದ್ಧಿಯಿಂದ ಅಲ್ಲ. ಆದರೆ ಶಾಸಕರಿಗೆ ಏನಾಗ್ಬಿಟ್ಟಿದೆ ಅಂದರೆ ಈ ಬಾರಿ ಶಾಸಕರಾದಮೇಲೆ ಯಾವುದೋ ಒಂದ್ರ ಬಗ್ಗೆ ಭಾಳ ವ್ಯಾಮೋಹ ಆಗ್ಬಿಟ್ಟಿದೆ. ನಾವು ದುಡ್ಡು ಮಾಡಬೇಕು, ಹಣ ಮಾಡಬೇಕು ಅನ್ನೋದು. ಈಗ ಮೊನ್ನೆ ನಾನು ಅದ್ರ ಹಿಂದೆ ಒಂದ್ಸರಿ ನೋಡಿದೆ, ಈ ಎಂಥದ್ದು ಎಲ್ಲ ಅಲ್ನೇಷನ್ ಮಾಡೋ ರಿಯಲ್ ಎಸ್ಟೇಟ್ನವ್ರದ್ದೆಲ್ಲ ದಂಧೆ ಆಗ್ಬಿಟ್ಟಿದೆ, ನೀವು ಯಾವುದು ಅಲ್ನೇಷನ್ ನೀವು ಪರ್ಮಿಷನ್ ಕೊಡಬಾರ್ದು ಅಂತ. ಶಾಸಕರಿಗೆ ನಾನು ಒಂದು ಹೇಳ್ತೀನಿ, ಇವತ್ತು ಸರ್ಕಾರ ಅದಕ್ಕೋಸ್ಕರನೇ 60-50%ನ ಫಸ್ಟು ಆಗಿರೋದ್ರಲ್ಲಿ ರಿಲೀಸ್ ಮಾಡಬೇಕು. ಅವರಿಗೆ ಯಾರಿಗೂ ತೊಂದರೆ ಆಗ್ಬಾರ್ದು ರಿಯಲ್ ಎಸ್ಟೇಟ್ ಮಾಡೋ ಅಂಥವ್ರಿಗೆ. ಅದು ಯಾಕಂದರೆ ಸರ್ಕಾರಕ್ಕೆ ಆದಾಯ ಜೊತೆಗೆ ಮತ್ತು ಆಯಾ ಪಟ್ಟಣ ಮತ್ತು ಗ್ರಾಮಾಂತರದ ಡೆವಲಪ್ಮೆಂಟು ಅಂತ, ಉದ್ಯಮನೂ ಹೌದದು, ಆಮೇಲೆ ಒಂದು ಅಭಿವೃದ್ಧಿನೂ ಹೌದದು, ಕೆಲಸ ಸಿಗುತ್ತೆ ಮತ್ತು ಅಭಿವೃದ್ಧಿ ಆದರೆ ನಮಗೆ ಸರ್ಕಾರಕ್ಕೆ ಆದಾಯ ಸಿಗುತ್ತೆ ಎಲ್ಲದು.
ಅದೊಂದು ಉದ್ಯಮ ಕೂಡ, ಮತ್ತು ತುಂಬ ಜನರಿಗೆ ಕೆಲಸ ಸಿಗುತ್ತೆ. ಹ್ಞೂ ಹ್ಞೂ ಹ್ಞೂ.
ಆ ಕಾರಣಕ್ಕೋಸ್ಕರ ಅದಕ್ಕೆ ಹೆಚ್ಚಿನ ಉತ್ತೇಜನ ಕೊಟ್ಟರು ಸರ್ಕಾರ ಕೊಡ್ತಾಯಿದೆ. ಆದರೆ ಈ ತಾಲೂಕಿನ ಶಾಸಕರು ಯಾವ ಕಾರಣಕ್ಕೋಸ್ಕರ ಹೇಳಿದ್ರು ಅಂತ ಗೊತ್ತಿಲ್ಲ, ಮಾಡಬಾರ್ದು, ಯಾರೂ ನೀವು ಪರ್ಮಿಷನ್ ಕೊಡ್ಬಾರ್ದು ಅಂತ. ಎಲ್ಲೋ ಒಂದು ಕಡೆ ನನಗೆ ಅನಿಸ್ತಾ ಇದೆ, ಇವರು ಆ ರಿಯಲ್ ಎಸ್ಟೇಟ್ದಾರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಎಲ್ಲೋ ಒಂದು ಕಡೆ. ಈ ರೀತಿಯ ಹೇಳಿದರೆ ನಮ್ಮ ಹತ್ರ ಬರ್ತಾರೆ, ನಾವು ಹೇಳಿದ ಕಂಡೀಷನ್ಗೆ ಹೋಗ್ತಾರೆ ಅನ್ನೋದು ಇದೆ. ನನಗೆ ಮಾಹಿತಿ ಪ್ರಕಾರ 300-400 ಫೈಲ್ಗಳಿದ್ದಾವೆ, ಹಾಗೆ ಪೆಂಡಿಂಗ್ ಇಟ್ಕೊಂಡು ನೋಡೋಣ ನೋಡೋಣ ಅಂತ ಇದ್ದಾರೆ ಅಂತ. ಪಾಪ ಅದರಲ್ಲಿ ಎಲ್ಲರೂ ಅಲ್ನೇಷನಿಗೆ ಹಾಕ್ತಾರೆ, ಎಲ್ಲರೂ ಪಾಪ ರಿಯಲ್ ಎಸ್ಟೇಟ್ನರಲ್ಲ. ಅದರಲ್ಲಿ ಆಲ್ಮೋಸ್ಟು ಈಗ 200-300 ಇದ್ದರೆ ಅದರಲ್ಲಿ 80% ಸ್ವಂತ ಪಾಪ ಸ್ವಂತ ಮನೆ ಕಟ್ಟೋರು ಇರ್ತಾರೆ, ಕೈಗಾರಿಕೆಯರು ಇರ್ತಾರೆ, ವಾಣಿಜ್ಯರು ಇರ್ತಾರೆ, ಈ ರೀತಿ ಇರ್ತಾರೆ. ಆದರೆ ಇಂಥವನ್ನೆಲ್ಲ ಇವರು ಈ ಮಟ್ಟಕ್ಕೆ ಹೋಗಿ ಅವರಿಗೆ ತೊಂದರೆ ಕೊಡುವಂಥ ಕೆಲಸನ ಮಾಡಿದರೆ ಮುಂದಿನ ದಿನಗಳಲ್ಲಿ ನಾವು ಅನಿವಾರ್ಯ ಹೋರಾಟ ಮಾಡಬೇಕಾಗುತ್ತೆ. ನಮ್ಮ ನಾಯಕರು ಹಾಲಪ್ಪನವ್ರು ಏನು ಮಾಡಿದ್ರು ಅಂದರೆ, ಆ ಯೋಜನಾ ಆಫೀಸ್ ಯಾಕೆ ತಂದರು ಅಂದರೆ, ಅದನ್ನು ಅಲ್ಲಿ ಶಿವಮೊಗ್ಗಕ್ಕೆ ಹೋದರೆ ಪಾಪ ತೊಂದರೆ ಆಗುತ್ತೆ ಇಲ್ಲಿಂದ ಹೋಗೋಂಥವರಿಗೆ, ಅದು ಸಾಗರದಲ್ಲೇ ಇದ್ದರೆ ಒಂದಿಷ್ಟು ಜನರಿಗೆ ಅನುಕೂಲ ಆಗುತ್ತೆ ಅನ್ನೋ ಸಣ್ಣ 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 ಪುಟ್ಟ ರೈತರಿಗೆ, ಮನೆ ಕಟ್ಟ ಅಂತಾರೆ ಅಲ್ಲೇಷನ್ ಮಾಡ್ಕೊಂಡವರಿಗೆಲ್ಲ ಅನುಕೂಲ ಆಗುತ್ತೆ ಅನ್ನೋದಕ್ಕಾಗಿ ಅದನ್ನು ಸಾಗರಕ್ಕೆ ತಂದು ಅದಕ್ಕೆ ಒಬ್ಬ ಒಳ್ಳೆಯ ಅವರ ಅವಧಿಯಲ್ಲಿ ಒಬ್ಬ ನಾಗರಾಜ್ ಪೈ ಅನ್ನೋರನ್ನ ಸ್ಟ್ರೀಟ್ ರೈಡರ್ಸ್ ಅವ್ರನ್ನ ಮಾಡಿಟ್ಟಿದ್ರು ಅವರು. ಯಾಕಂದರೆ ಅವ್ರ ಬಗ್ಗೆ ಇಡೀ ಸಾಗರ ಟೌನು ತಾಲೂಕಿನಲ್ಲಿ ಗೊತ್ತಿದೆ. ಅಲ್ಲಿ ಯಾವುದೇ ರೀತಿಯಲ್ಲಿ ಯಾವುದೇ ಭ್ರಷ್ಟಾಚಾರ ನಡಿಬಾರ್ದು ಅನ್ನೋದಕ್ಕೋಸ್ಕರ ಅವ್ರನ್ನ ಅಲ್ಲಿ ಕೂರಿಸಿದ್ರು. ಆದರೆ ಈ ಬಾರಿ ಶಾಸಕರು ಏನಾಯ್ತು ಅಂದರೆ, ಶಾಸಕರೇ ಅದಕ್ಕೆ ಅಧ್ಯಕ್ಷರು, ಬಗರ್ಕುಂ ಕಮಿಟಿಗೆ ಅಧ್ಯಕ್ಷರು, ಆಮೇಲೆ ಈಗ ಯಾವುದೋ ಒಂದು ಇದಕ್ಕೆ ನಿಗಮ ಮಂಡಳಿಗೆ ಅಧ್ಯಕ್ಷರಾಗಿದ್ದಾರೆ. DCC ಬ್ಯಾಂಕಿಂದು ಸಮೇತ ಆಗಬೇಕು ಅಂತ ಎಲ್ಲದೂ ಅವರೇ ಆಗಬೇಕು. ಮುಂದಿನ ದಿನಗಳಲ್ಲಿ ನನ್ನ ಲೆಕ್ಕ ಜಿಲ್ಲಾ ಪಂಚಾಯತಿಗೂ ಸಹ ಸ್ಪರ್ಧೆ ಮಾಡ್ತಾರೆ, ಗ್ರಾಮ ಪಂಚಾಯತಿಗಳಿಗೂ ಅಥವಾ ಪಟ್ಟಣ ಪಂಚಾಯತಿ. ಈಗ ಕಾರ್ಗಲ್ಲು ಮತ್ತು ಹೊಸನಗರ ಇದೆ, ಪಟ್ಟಣ ಪಂಚಾಯತಿ ಅಥವಾ ಸಾಗರ ನಗರಸಭೆ ನಿಂತರೂ ಆಶ್ಚರ್ಯ ಇಲ್ಲ. ಅದು ನಾನು ಹೇಳ್ತಾ ಇಲ್ಲ, ಆದರೆ ವಿಧಾನಸಭಾ ಕ್ಷೇತ್ರದ ಜನ ಮಾತಾಡ್ತಾ ಇದ್ದಾರೆ ಈ ರೀತಿಯಾಗಿ. ಆ ದೃಷ್ಟಿಯಿಂದ ಈ ರೀತಿ ನಡೀತಾ ಇದ್ದಾವೆ. ಈಗ ನಿನ್ನೆ KDPL ತಾವು ಒಳ್ಳೆ ವಿಷಯ ಹೇಳಿದ್ರಿ, ಮೊನ್ನೆ KDPL ಹೇಳಿದ್ದಾರೆ, ನಿನ್ನೆ ಪತ್ರಿಕೆಯಲ್ಲಿ ನೋಡಿದೆ, ಗ್ರಾಮಾಂತರ ಪ್ರದೇಶದಲ್ಲಿ ಎಲ್ಲ ಭೂ ಒತ್ತುವರಿ ಆದಂಥವನ್ನ ತೆರವುಗೊಳಿಸ್ರಿ ಅಂತೇಳಿ. ಆದರೆ ಒಬ್ಬ ಶಾಸಕರು ಕಾಗೋಡು ತಿಮ್ಮಪ್ಪನವ್ರು ಇರೋಂಥ ಕ್ಷೇತ್ರ, ಕಾಗೋಡು ತಿಮ್ಮಪ್ಪನವರು ಭೂಮಿಗೋಸ್ಕರನೇ ರೈತರಿಗೋಸ್ಕರನೇ ಹೋರಾಟ ಮಾಡಿ ನ್ಯಾಯ ಕೊಡಿಸಿದಂಥ ಒಬ್ಬ ಪಕ್ಷದಲ್ಲಿ ಗೆದ್ದು ಅವರು ಅವ್ರನ್ನ ಕರ್ಕೊಂಡು ಓಡಾಡಿ ಅವ್ರ ಬಾಯಲ್ಲಿ ಓಟ್ ಕೇಳಿಸಿ ತಾವು ಹಾಕ್ಸಿಂದು, ಅವರು ಇದ್ದಂಗೆ ಜೀವ ಇದ್ದಂಗೆ ನೀವು ಅದ್ರ ವಿರುದ್ಧ ಮಾತಾಡ್ತೀರಿ ಅಂತ ಹೇಳಿದರೆ ಎಲ್ಲೋ ಒಂದು ಕಡೆ ಇದು ರೈತರನ್ನ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೂ ಬೇರೆ ಯಾವ ಉದ್ದೇಶ ಅಂತ ಗೊತ್ತಿಲ್ಲ. ಯಾಕಂದರೆ ರೈತರಂತೂ ಯಾವ ಕಾರಣಕ್ಕೂ ನಿಮಗೆ ತನ್ನ ಕಮಿಷನ್ ಅಂತೂ 100% ಕೊಡಲ್ಲ. ಇದನ್ನ ನೀವು ಏನು ಹೇಳಿದ್ರು ರಿಯಲ್ ಎಸ್ಟೇಟ್ನವ್ರನ್ನ ನೀವೇನಾದ್ರು ಮಾಡ್ಬೋದೇನೋ ಅವ್ರು ಬೇರೆ ಪ್ರಶ್ನೆ. ಆದರೆ ರೈತರ ವಿಚಾರದಲ್ಲಿ ನೀವು ಈ ರೀತಿಯ ಯಾರೋ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟು ಕೂಡಲೇ ಬರ್ತಾರೆ ಅನ್ನೋದು ತಾವು ಮರ್ತು ಬಿಡಲಿ. ಅವ್ರು ಹೋರಾಟ ಮಾಡ್ತಾರೆ, ಆ ಹೋರಾಟ ಮಾಡೋಕ್ಕೆ ರೈತರ ಪರವಾಗಿ ನಾವು ಹೋರಾಟ ಮಾಡೋಕ್ಕೆ ನಾವು ಇದು ಹಾಲಪ್ಪ ಸಾಹೇಬರು ಇದ್ದಾರೆ, MP ಅವರು ಇದ್ದಾರೆ, ಸಾಕಷ್ಟು ಜನ ರೈತರ ಪರವಾಗಿ ಹೋರಾಟ ಮಾಡೋಕ್ಕೆ ಈಗಾಗಲೇ ಸಿದ್ಧವಾಗಿರೋದು. ಆ ಕಾರಣಕ್ಕೋಸ್ಕರ ತಾವು ಈ ರೀತಿಯ ಬ್ಲ್ಯಾಕ್ ಮೇಲ್ ಮಾಡಿ ರೈತರಿಗೆ ಹೆದರಿಸೋಂಥ ಕೆಲಸ ತಾವು ಮಾಡಬಾರ್ದು. ಮತ್ತು ತಾವೇ ಅಧಿಕಾರಿಗಳಿಗೆ ಕುಮ್ಮಕ್ಕು ಕೊಟ್ಟರೆ ಎಲ್ಲೋ ಒಂದು ಕಡೆ ಯಾವ ರೀತಿಯ ಮುಂದಿನ ರೈತರ ಪರಿಸ್ಥಿತಿ ಏನಾಗುತ್ತೆ? ಯಾಕಂದರೆ ಇವತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಬಹುತೇಕ 2 ಎಕರೆ ಖಾತೆ ಇದ್ದರೆ ಇನ್ನೆರಡು ಎಕರೆ ಒತ್ತುವರಿ ಇದೆ. ಮತ್ತು ಹಲವಾರು ಕಾರಣಗಳಿಂದ ಕೆಲವರಿಗೆ ಮಂಜೂರಾಗಿಲ್ಲ. ಈಗ ಉದಾಹರಣೆ ನೋಡಿ, ನಮ್ಮ ಅನಂತಪುರ ಹೋಬಳಿಯಲ್ಲೇ ಜಮೀನು 50 ವರ್ಷದಿಂದ ಸಾಗುವಳಿ ಮಾಡ್ಕೊಂಡ್ ಬಂದಾರೆ. ಮುಳುಗಡೆಯಿಂದ ಆಗಿ ಬಂದವರು ಇದ್ದಾರೆ, ಮುಳುಗಡೆ ಆಗದೆ ಇಲ್ಲೇ ಇದ್ದರು ಇದ್ದಾರೆ. ಆದರೆ ಅಲ್ಲಿ ಫಾರೆಸ್ಟ್ ಅಂತ ಎಂಟ್ರಿ ಆಗಿದೆ, ಆದರೆ ಅದು ರೆವಿನ್ಯೂ, ಕೆಲವು ಡೀಮ್ಡ್ ಫಾರೆಸ್ಟ್ ಅಂತ ಆಗಿದೆ. ಆ ಕಾರಣಕ್ಕೋಸ್ಕರ ಅವ್ರಿಗೆ ಮಂಜೂರಾಗಿಲ್ಲ. ಅದನ್ನ ಸಾಕಷ್ಟು ಅದರದ್ದು ಕಾನೂನು ತೊಡಕುಗಳಿದ್ದಾವೆ, ಅವ್ರಿಗೆ ಮಂಜೂರಾಗಿಲ್ಲ. ಇವರು ಒತ್ತುವರಿ ಅಂದ್ಕೂಡಲೇ ಅಧಿಕಾರಿಗಳು ಏನು ಮಾಡ್ತಾರೆ ಹೇಳ್ರಿ, ಆಯಿತು ಅಂತ ಹೋಗಿ ಅವ್ರಿಗೆ ನೋಟಿಸ್ ಕೊಡೋದು, ಒತ್ತುವರಿ ಮಾಡ್ತಾರೆ. ಆ ರೈತರಿಗೆ ಅಧಿಕಾರಿಗಳು ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಕೆಲವರಿಗೆ. ಪಾಪ ಅವ್ರು ಏನಾದ್ರು ಜಮೀನು ಉಳಿಸಿರೋಕ್ಕೋಸ್ಕರ ಅವ್ರು ಏನೇನೋ ದಾರಿ ಹಿಡಿಬೇಕಾಗುತ್ತೆ. ಆಮೇಲೆ ಇವರ ಹಿಂಬಾಲಕರು ಕೆಲವರು ಹೋಗಿ ಅದನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಅದನ್ನು ರೈತರನ್ನ ಹತ್ರ ನೋಡಿ ಇಲ್ಲ ಬಿಡಿಸ್ತಾರೆ, ನಾನು ಹೇಳಿ ಸರಿ ಮಾಡ್ತೀನಿ ಅಂತೇಳಿ. ಈ ರೀತಿ ಒಬ್ಬ ಶಾಸಕರು ರೈತರ ಪರವಾಗಿ ನಿಲ್ಲ ಅಂತ ಶಾಸಕರು ತೆರವುಗೊಳಿಸ್ರಿ ಅಂತೇಳಿ ಮೀಟಿಂಗಲ್ಲಿ ಹೇಳ್ತಾರೆ ಅಂದರೆ ಈ ಶಾಸಕರಿಗೆ ನಾವು ಇನ್ನೇನು ಹೇಳ್ಬೇಕು?
ಅಂದರೆ ರೈತ ವಿರೋಧಿ ಶಾಸಕರು.
ರೈತ ವಿರೋಧಿ ಶಾಸಕರಾಗಿದ್ದಾರೆ.
ಹ್ಞೂ
ಅದರಲ್ಲೂ ಸಾಗರದಂಥ ಕಾಗೋಡು ತಿಮ್ಮಪ್ಪನವ್ರು ಗೆದ್ದಂಥ ಕ್ಷೇತ್ರದಲ್ಲಿ ಈ ರೀತಿ
ಭೂಮಿ ಹೋರಾಟ ನಡೆದಂಥ
ಭೂಮಿ ಹೋರಾಟ ನಡೆದಂಥ ಒಂದು ಕ್ಷೇತ್ರದಲ್ಲಿ ಈ ರೀತಿ ಒಬ್ಬ ಶಾಸಕರು ಹೇಳ್ತಾರೆ ಅಂದರೆ ನಿಜಕ್ಕೂ ನಾವು ಇದನ್ನು ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಈಗಾಗಲೇ ನಾವು ನಮ್ಮ ಪಕ್ಷದ ನಾಯಕರುಗಳ ಗಮನಕ್ಕೆ ತಂದು ಮುಂದಿನ ದಿನಗಳಲ್ಲಿ ನಾವು ರೈತರ ಪರವಾಗಿ ಇದನ್ನು ಹೋರಾಟ ಮಾಡ್ತೀವಿ. ಶಾಸಕರೆಲ್ಲ ಯಾರು ಒಂದು ವೇಳೆ ಹೇಳಿದ್ರು ಸಹ ರೈತರಿಗೆ ತೊಂದರೆ ಆದರೆ ನಾವು ಹಗಲು ರಾತ್ರಿ ಅವ್ರ ಪರವಾಗಿ ಹೋರಾಟ ಮಾಡೋಕೆ ನಾವು ಸಿದ್ಧವಾಗಿದ್ದೀವಿ.
ಧನ್ಯವಾದಗಳು. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನಮಸ್ತೆ.